ಎಲ್ಲಿ ತಮ್ಮ?
ಆ ಮೂಲೆ ಮೂಲೆ ಆ ಡೋರ್ಗೂ ಆ ಡೋರ್ಗೂ ಮಧ್ಯ.
ಹೌದಾ? ಒಂದು ನಿಮಿಷ. ಇವರು ಮಕ್ಕಳ ಜೊತೆ ಮಕ್ಕಳಿದ್ದಾರೆ.
ಅಲ್ಲ, ಒಳಗಿತ್ತು, ಹೊರಗಿತ್ತು.
ಇಲ್ಲ.
ಗ್ಲಾಸ್ ಇದೆಯಲ್ಲ,
ಓ, ಅಲ್ಲಿಂದ ಯಾರು ಓಡಿಸಿದ್ ಮತ್ತೆ?
ಓಡಿಸಿದ ಅದೇ ಹೋಯ್ತು, ಯಾರು ಓಡಿಸಿಲ್ಲ.
ಅಲ್ಲ, ನಿಮ್ ಲಕ್ ಹಂಗಾರ.
ನಾನು ಕರೆದೆ ಮನೆ.
ಅಂಜನ್ ಕ್ಲಿನಿಕ್ ಸಾಗರದಲ್ಲಿ ಓದಿದ್ದೆಲ್ಲ ಸಾಗರದಲ್ಲೇ ನಾವು.
ಸಾಗರಲ್ಲಿ. ಓಕೆ ಓಕೆ, ಸೆಂಟ್ ಜೋಸೆಫ್ ಅಲ್ಲ, ಸೆಂಟ್
ಸೈಂಟ್ ಜೋಸೆಫ್ ಸ್ಕೂಲು, ಕಾಲೇಜ್ ಅಲ್ಲ, PU ಅಲ್ಲಿ ಜೂನಿಯರ್ ಕಾಲೇಜ್.
ನನ್ನ ಮಗನ ಅಲ್ಲೇ ಸೆಂಟ್ ಜೋಸೆಫ್ ನನ್ನ ಮಗನ ಅಲ್ಲೇ.
ಸರ್, 2 ನಿಮಿಷ ಮಾತಾಡಿ. ಯಾವ ಏರಿಯಾ, ಯಾರ ಮನೆ, ಏನೇನಾಯ್ತು ಅಂತ ನೀವು ಮಾತಾಡಿ.
5 6.
ಹಾಂ, ನೀವು ಮಾತಾಡಿ.
ನಾನು ಡಾಕ್ಟರ್ ವಿನಾಯಕ್ ಹೆಗಡೆ ಅಂತ.
ಹಾಂ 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 ಹಾಂ
ನಮ್ದು ಗೋಪಾಳ ಇಂಚರ ಸ್ಕೂಲ್ ಹತ್ರ ಮನೆ. ಈಗ ಬೆಳಗ್ಗೆ ಬಾಗಿಲು ತೆಗಿಬೇಕಾದ್ರೆ ಕಪ್ಪೆ ಜೊತೆಗೆ ಹಾವಲ್ ಕಾಣ್ತು.
ಓಕೆ.
ಅದಕ್ಕೆ ತಕ್ಷಣ ಗಾಬರಿಯಾಗಿ ಕಿರಣ್ ಅವ್ರಿಗೆ ಫೋನ್ ಮಾಡಿದ್ವಿ.
ಯಾಕೆ ಕಿರಣ್ಣ?
snake ಕಿರಣ್ ಅವರು.
ಓಕೆ. ಹಾಂ ಹಾಂ.
ಕಿರಣ್ ಅವ್ರು ಬಂದು ಈಗ ಅದನ್ನ ರೆಸ್ಕ್ಯೂ ಮಾಡ್ತಾ ಇದ್ದಾರೆ.
ಹಾವಲ್ಲಿ ಮಲಗಿದೆಯಲ್ಲ, ನೋಡ್ತಾ ಇದ್ದೀರಾ? ಹಾಂ, ಮನೆ ಒಳಗಡೆ ಇತ್ತಾ? ನೋಡಿ, ಮನೆಯಲ್ಲಿ ತುಂಬ ಮಕ್ಕಳೇ ಇದ್ದಾರೆ, ವಯಸ್ಸಾದರೂ ಮಕ್ಕಳಿದ್ದಂಗೆ ನಮಗೆ. ನೋಡಿ, ಹೌದಾ?
ಹ್ಮ್ ಹ್ಮ್
ಕರೆಂಟ್ ಇಲ್ದಾಗ ಕತ್ಲಾದರೆ ಈ ರಜಲ್ ವೈಪರೆಲ್ಲ ತುಂಬ ಓಡಾಟ ಇರುತ್ತೆ. ಹಾಂ, ಸರ್, ನೀವು ಇಟ್ಕೊಳ್ಳಿ. ನೀವು ಆ ಕಡೆ ಹೋಗಿ, ನಾನು ಹೋಗ್ಬೇಕು.
ನೀವು ಹಾಂ ಎಕ್ಸ್ಪ್ಲನೇಷನ್ ಕೊಡ್ರಿ.
ಇದು ಹೆಚ್ಚಾಗಿ ಈಗಿನ ವಾತಾವರಣ ತುಂಬ ಬಿಸಿಲಿದೆ. ಬಿಸಿಲು ವಾತಾವರಣದಲ್ಲಿ ಎಲ್ಲ ಹಾವುಗಳು ಮನೆ ಚರಂಡಿ ಹತ್ರ ಆಗಿರ್ಬೋದು, ಗಾರ್ಡನ್ ಆಗಿರ್ಬೋದು, ಹೆಚ್ಚಾಗಿ ಹಾವುಗಳು ಕಾಣಿಸ್ಕೊಳ್ಳೋಂಥ ಅವಕಾಶ ಇದೆ.
ಹ್ಮ್ ಹ್ಮ್
ಅದರಲ್ಲೂ ಈ ರಜಲ್ ವೈಪರ್ ರಾತ್ರಿ ಬಂದಿದೆ, ಬೆಳಗ್ಗೆ ಬಂದಿದೆ ಗೊತ್ತಿಲ್ಲ ನಿಮಗೆ. ಖಂಡಿತ ಬೆಳಗ್ಗೆನಾ?
ಹ್ಮ್. ಈಗ ಬೆಳಗ್ಗೆ ಬಾಗಿಲು ತೆಗಿತಾ 6:30 6:45 ಹಂಗೆ.
ಎಷ್ಟು ಗಂಟೆ? ಸ್ವಲ್ಪ ಹಿಂದೆ ಹೋಗಿ ಹಂಗೆ. ಹಾಂ ಹಾಂ, ಹೌದಾ? ನೀವು ಇರ್ಲಿ ಇರ್ಲಿ.
ಹ್ಮ್.
ಹಾಂ, ಏನೋ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಆಗಿದೆ. ಯಾಕಂದ್ರೆ ವಯಸ್ಸಾದವ್ರು ಇದ್ದಾರೆ, ಅವ್ರಿಗೆ ಬೇರೆ ಪಾಪ ಖಾಲಿ ಹೊಡ್ತಾ ಬಿದ್ದಿದೆ. ಹೌದಾ? ಇಲ್ಲಿ ಮಕ್ಳು ಮರಿ ಇದ್ದಾರೆ, ಏನಾರ ಗೊತ್ತಿಲ್ಲದೆ ಕೈ ಹಾಕಿದ್ರೆ ಹಾವುಗಳು ಯಾರಿಗೂ ಕಚ್ಚಲ್ಲ. ಗೊತ್ತಿಲ್ಲದೆ ತುಳಿದಾಗ, ಗೊತ್ತಿಲ್ಲದೆ ಹಿಡಿಯಕ್ ಹೋದಾಗ, ಸರ್ಕಾರಕ್ಕೆ ಅವಕಾಶ ಇಲ್ದಾಗ ನಾವು ಕೈ ಹಾಕಿದಾಗ, ಕಾಲಿಟ್ಟಾಗ, ನೋವಾದಾಗ, ತುಳಿದಾಗ ಕಚ್ಚುವಂತ ಅವಕಾಶ ಇದೆ. ಒಂದು ಒಳ್ಳೆ ರೀತಿಯಲ್ಲಿ ಹುಷಾರೇನೆ ಈ ಕಡೆ ಸ್ವಲ್ಪ. ಅದು ರಜಲ್ ವೈಪರ್ ಮಂಡಲ ಹಾವು, ವಿಷಪೂರಿತ ಹಾವು. ಒಂದು ಒಳ್ಳೆ ಕುಟುಂಬಕ್ಕೆ ಬಂದಿದೆ, ಒಳ್ಳೆ ಕುಟುಂಬದಲ್ಲಿ ಕಾಣಿಸ್ಕೊಂಡಿದೆ, ತೊಂದರೆ ಮಾಡಿಲ್ಲ. ಹಾಗಾಗಿ ದೇವರು ಎಲ್ಲರ ಅನುಗ್ರಹದಿಂದ ಒಳ್ಳೆ ಕೆಲಸ ಆಗಿದೆ. ಸ್ನೇಹಿತರು ಅಂತೇಳಿ ಇದು ಹಾವು ನೋಡ್ತಿದ್ರೆ ಹೆಬ್ಬಾವು ಮರಿ ಅಂತೇಳಿ ಹೆಚ್ಚಾಗಿ ಕರೆಯುವಂತ ಅವಕಾಶ ಇದೆ. ತಿಳುವಳಿಕೆ ಕಮ್ಮಿ ಇದ್ದಾಗ, ಅದ್ರ ಬಗ್ಗೆ ಗೊತ್ತಿಲ್ಲದಾಗ, ಯಾರು ಗೊತ್ತಿಲ್ಲದೆ ಹಿಡಿಯಕ್ ಹೋಗ್ಬೇಡಿ. ಬಹಳ ವಿಷಪೂರಿತ ಮಂಡಲ ಹಾವು, ಉಸಿರು ಬಿಟ್ರೆ ಕೊಳೆಯಂತ ಅವಕಾಶ ಇಲ್ಲ, ಮೈ ಮೇಲೆ ಕೈ ಮೇಲೆ ಓಡಾಡಿದ್ರೆ ಕೊಳೆಯಂತ ಅವಕಾಶ ಇಲ್ಲ.
ಇದು ಕೊಳಗರಡಿ, ಕೊಳಗರಡಿ.
ಗೊತ್ತಿಲ್ಲದೆ ತುಳಿದಾಗ ಕೊಣಗಳಲ್ಲಿ ಇವ್ರು ಒಂದೊಂದು ಊರಲ್ಲಿ ಒಂದೊಂದ್ ತರ ಹೆಸರಿಟ್ಟಿದ್ದಾರೆ. ದೀಪದ ಹಾವು, ದಾಸರ ಹಾವು, ಏನಂದ್ರೆ ಕೊಣಗಲ್ಲಿ.
ಕೊಳಗಂಡ್ಲು.
ಒಂದೊಂದು ಊರಿಂದ ಹಳೆ ಸಂಪ್ರದಾಯದಲ್ಲಿ ಇವಾಗ ಹಾವು ನೋಡಿದಾಗ ಅದನ್ನ ಮಾಹಿತಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಇದೊಂದು 3 ಅಡಿ ಉದ್ದದ ವಿಷಪೂರಿತ ಮಂಡಲ ಹಾವು ಹಿಡಿತೀವಿ. ನಿಮ್ಮೆಲ್ಲರ ಪರವಾಗಿ ಒಂದು ಭಕ್ತಿ, ತಾಳ್ಮೆ, ಸಮಾಧಾನ ಅದನ್ನು ಉಳಿಸ್ಬೇಕನ್ನೋ ಯೋಚನೆ ಮಾಡಿದ ದೇವರ ಭಗವಂತನ ಕಡೆಯಿಂದ ಒಳ್ಳೆ ಕೆಲಸ ಆಗ್ತದೆ. Thank you. Snake and Shivamogga.
Shah
Cut ಮಾಡಿ, ಸ್ಟಾಪ್ ಮಾಡಿ.
ಸುರಚನೆ ಸ್ಟಾಪ್.
ಓಕೆ. ಹಾಂ, ಈಗ ನೀವು ಇಲ್ಲಿ ಬರ್ಬೇಕು. ಮತ್ತು ಮನೇಲಿ ಯಾರು ಇರ್ತಾರೆ? ಒಂದು ನಿಮಿಷ. ಮನೇಲಿ ಯಾರು ಇರ್ತಾರೆ? ಮಕ್ಳು ಮರಿ ಇರ್ತಾರೆ, ಹೌದಾ? ಇದು ಮನೆ, ಇದು ಈ ಥರ ಪರಿಸ್ಥಿತಿ. ಗಾರ್ಡನ್ ಒಳಗೆ, ಇದು ಕಾಂಪೌಂಡ್ ಒಳಗಡೆ ನೀವೆಲ್ಲ ಚಪ್ಪಲಿ ಶೂ ಹಾಕಕ್ಕೆ ಬರ್ತೀರಾ. ಏನಾಗುತ್ತೆ ಪರಿಸ್ಥಿತಿ? ಬೆಳಕಿದ್ದಾಗ ಓಕೆ, ಮೇಡಮ್ ಅವರ ನಮಸ್ತೆ. ನಿಮ್ಮ ಕುಟುಂಬನಾ? ನಮಸ್ತೆ. ಈಗಿನ ಪರಿಸ್ಥಿತಿಯಲ್ಲಿ ಲಕ್ ಚೆನ್ನಾಗಿದೆ ನೋಡಿ. ಈ ಎರಡು ಮಕ್ಳಿಗೆ ಏನು ಗೊತ್ತಿಲ್ಲ, ಮೆಟ್ಲ ಮೇಲೆ ಕೂರ್ಬೋದು. ಇಟ್ಕೊಳ್ಳಿ ಮಾತಾಡಿ ಒಂದು ನಿಮಿಷ, ಹಂಗೆ ಇಟ್ಕೊಳ್ಳಿ ಸ್ವಲ್ಪ ಹಿಂದೆ. ಪರಿಸ್ಥಿತಿ ಮೆಟ್ಲ ಮೇಲೆ ಕೂರ್ಬೋದು ಅಥವಾ ಗೊತ್ತಿಲ್ಲದೆ ಶೂ ಹಾಕಕ್ಕೆ ಬರ್ಬೋದು. ಇದು ನೋಡಿ, ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದೆ, ಗೊತ್ತೇ ಆಗಲ್ಲ ಯಾವ ಹಾವು ಅಂತ. ಎಲ್ಲ ಗೊತ್ತಿಲ್ಲದೆ ಕೈಗೆ ಹಾಕೋದು, ಕಾಲಲ್ಲಿ ಹರಿಸಿದ್ರೆ ಅಟ್ಯಾಕ್ ಮಾಡಿದ್ರೆ ಅದು ರಸಲ್ ವೈಪರ್ ಮಂಡ್ಲಾವು ಕಚ್ಚಿದ್ರೆ ಗ್ಯಾಂಗ್ರೀನ್ ಆಗಿ ಕಿಡ್ನಿ ಫೇಲ್ ಆಗುವಂಥ ಅವಕಾಶ ಇರುತ್ತೆ.
ಹ್ಮ್.
ಏನೋ ಪರಿಸ್ಥಿತಿ ದೇವ್ರದೇ. ಹಾಂ, ರಸಲ್ ವೈಪರಾ? Viper very good. ತಿಳ್ಕೊಬೇಕು ಅದ್ರ ಬಗ್ಗೆ. ನೋಡಿ ಹೆಂಗ್ ಮಲಗಿದೆ. ರೆಡಿ ಮಾಡೋದು ಕಷ್ಟ ಕೊಡಿ ಒಂಚೂರು ಭಾಳ. ಸರ್ ನಮಸ್ತೆ. ಅದು ಕೊಳಕು ಮಂಡಲ ಬಂದಿದೆ ಇಲ್ಲಿ.
ಅದೇ ಇಲ್ಲಿ ಇಲ್ಲಿ ಹೌದಾ?
ಹಾಂ,
ಎಲ್ಲ ಈ ಥರ ಇದ್ರೆ ಎಲ್ಲಿ ಬಂತ್ರಿ?
ಅವರು ಅವರು ಭಾಳ ಪರಿಚಯ ಇರೋರಲ್ಲ, ಅವ್ರಿಗೂ ಒಂದು ಸೇಫ್ಟಿ ಆಗುತ್ತೆ ಮನೆ ಹತ್ರ. ನೋಡಿ ಹೆಂಗೆ ಮಲಗಿದೆ, ಕಾಣಿಸುತ್ತೆ ಹೆಂಗೆ ಮಲಗಿದೆ ನೋಡಿ, ಗೊತ್ತಾಗತ್ತಾ?
ಎಲ್ಲಿ?
ಎಲ್ಲಿದೆಯಲ್ಲ
ಅಲ್ಲಿ ಅಲ್ಲಿ
ಹಾಂ, yes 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 yes, super super super.
ಎಲ್ಲಿ sir?
ಕಾಣ್ತಾ ಇದೆ, ರಿಸಲ್ಟ್ ವೈಪರ್ ಇದೆ
ಅಲ್ಲಿ ಅಲ್ಲಿ ಇಲ್ಲಿ ಕಾಣ್ತಾರೆ. ಇಲ್ಲಿ ಬರ, ಇಲ್ಲಿ ಇಲ್ಲಿ ಆ ಬ್ಲೂ ಚಪ್ಪಲಿ ಮೇಲ್ಭಾಗದಲ್ಲಿ,
ನೋಡಿ, ಎಲ್ಲ ಕೆಳಗೆ ಕೆಳಗಡೆ ಇದೆ, ಹುಷಾರು.
ಈ ಬ್ಲೂ ಚಪ್ಪಲಿ ಮೇಲ್ಭಾಗ.
ನಾನು ರೆಡಿ ಮಾಡ್ಕೊಂಬರ್ತೀನಿ ತೋರಿಸಿ.
ದೊಡ್ಡದಿಲ್ಲ, ಸಣ್ಣದಿದೆ.
ಹ್ಞೂ, ಅದು ಡೇಂಜರಾ?
ಅಲ್ಲಿ ಡೇಂಜರ್, ಬಟ್ ಸಣ್ಣದಿದೆ.
ಹೌದು,
ಏ, ಸುಮಾರು ದೊಡ್ಡದಿದೆ.
ಹೋಲಿದ್ಯಾ ತೆಗೋಣ.
ಏ ಬೇಡ, ಅವ್ರು ತೆಗಿತಾರೆ.
ಒಳ್ಳೆ ಜನ ಅಂತ ಅದಕ್ಕೆ ನೋಡ್ಕೊಂಡು.
ಅಲ್ಲ, ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ. ಸೇಮ್ ಹೆಬ್ಬಾವ್ ಇದ್ದಂಗೆ ಇರುತ್ತೆ ಅದು.
ನಿನ್ನೆ ರಾತ್ರಿ ಒಬ್ರು ಕರೆದ್ರು,
ಅಯ್ಯೋ, ನಾನು ನೋಡೇ ಇಲ್ಲ ಆಯ್ತಾ.
ದೂರ ದೂರ ಅಣ್ಣ, ನೀವು ಹತ್ರ ಬರಬೇಡಿ, ನೀವು ಹೋಗಿ, ಬೇಡ ಹಿಂದೋಗಿ ಹೇಳ್ತೀನಿ, ಬೇಡ ಬೀಳ್ತಿರಲ್ಲ ಹಿಂದೆ, ಈ ಕಡೆ ಬರ್ರಿ, ಈ ಕಡೆ
ಇಲ್ಲಿ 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 ಇಲ್ಲಿ. ಹಾಂ, okay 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 okay
ಓ, ಅದು danger.
ಸ್ವಲ್ಪ ಹಿಂದೋಗಿ ಹೇಳ್ತೀನಿ, ಸ್ವಲ್ಪ ಹಿಂದೋಗಿ, ಇನ್ನೂ ಹಿಂದೋಗಿ.
okay okay okay.
ನಾನು ಹೇಳೋ ತನಕ ಯಾವ್ದು ಮುಂದೆ ಬರಬೇಡಿ. ನೋಡಿ ಕಾಣಿಸುತ್ತಾ?
ಹಾಂ, ಫೈನ್, ಸೂಪರ್ ಸೂಪರ್.
ಮಂಡ್ಲಾವ್ ಅಂದ್ರೆ ಹಿಂಗಿರುತ್ತೆ. ದಾಸರಾವು, ಮಂಡ್ಲಾವು, ರಸಲ್ ವೈಪರ್, ದೀಪದಾವು ಎಲ್ಲ ಇದೆ, ಒಂದೇ ಹಾವೆ.
ಸರ್, ಇದು ಮರಿನಾ ಇನ್ನು ದೊಡ್ಡದಾ ಸರ್ ಇದು?
ಬರೀ
ಮೀಡಿಯಂ ಸೈಜ್, ಮೀಡಿಯಂ, ತುಂಬಾ ಮರಿ ಎಲ್ಲ ದೊಡ್ಡಾಗಿದೆ, ಜಾಸ್ತಿ ಆಗಿದೆ, ಒಂದ್ 2 ವರ್ಷ
ಒಂದು ವರ್ಷ
ಆ ಟ್ರಯಾಂಗಲ್ ಶೇಪ್ ಇದೆಯಲ್ಲ ಅದೇನಾ?
ಮೇಲಾಗಿದೆ. ಹೌದು, ಈ ತಲೆ ನೋಡಿ ಹೇಗಿದೆ, ಹೌದಾ?
ತಲೆ, Triangle head.
Okay okay, Russell viper
This the viper. ಇದು
ಹೆಬ್ಬಾವು ಈ ಥರ ಇರಲ್ವಾ ಸರ್?
ಹೆಬ್ಬ ಕಲರ್ ಆ ಥರ ಇರುತ್ತೆ, ಬಟ್
ಹೆಬ್ಬಾವು ಬೇರೆ ಥರ. ಸರಿ, ಸ್ವಲ್ಪ ಹಿಂದೋಗಿ, ಮೇಲೋಗಿ ಮೇಲೋಗಿ ಬರ್ಬಿಡಿ. ಹೌದಾ? ಎಲ್ಲ ಅನುವಾದ ದಾಟ್ಬಿಡ್ತು. ಅದು ಇನ್ನೂ ಆಕ್ಷನ್ ಇದೆ, ಅದು ನೋಡಕ್ ಹಂಗಿದೆ ಅಷ್ಟೇ.
ಇದೆ. ಹಾಂ,
ಹುಷಾರು ಹುಷಾರು, ಲಕ್ಕದು ಹಂಗೆ ಹೋಗಲ್ಲ ಅಲ್ಲ, ದೇವ್ರಿಚ್ಛೆ ಹಂಗೆ ಹೋಗಲ್ಲ, ಹೋಗಲ್ಲ ಹಂಗೆ.
ಭಾಳ ಸ್ಮೂತ್ ಆಗೋಯ್ತಲ್ಲ, ಸಕ್ಕ ಸ್ಮೂತ್ ಆಗೋಯ್ತು. Yes,
ನಿಮಗೆ ಈಸಿ, ನಮಗೆ ಇನ್ನೂ ಚೀಲ ಕಟ್ಕೊಂಡ್.
fine fine, good. Stop.
Okay okay, ನೋಡಿ ಮಾಡಕ್ ಹೋಗ್ಬಿಡಿ ಅಷ್ಟೇ, ನೋಡಿ ತಾಳ್ಮೆ ತಗೊಳ್ಳಿ ಅಷ್ಟೇ.
ಹಲೋ, ನಮಸ್ಕಾರ. ಇಲ್ಲಿ ತುಂಗನಗರದಲ್ಲಿ ಹಾವಿನಿಂದ ಕರೆದ್ರು ಕೊಳಕುಮಂಡಲ ಹಾವು ನೋಡಿ, ವಿಷಪೂರಿತ ಮಂಡಲ ಹಾವು ಕಾಣಿಸ್ಕೊಂಡಿದೆ. ಟೇಬಲ್ ಮೇಲೆ ಹತ್ತಿದೆ. ಮನೆ ಪೈಂಟ್ ಮಾಡ್ತಾಯಿದ್ರು. ಇಟ್ಕೊಳಪ್ಪ, ಮಾತಾಡ್ತಾರೆ ಕಟ್ಟಿಟ್ಕಾ ಸ್ವಲ್ಪ ಆ ಕಡೆ ಹೋಗು.
ಹಾಂ.
ಕಾಣ್ತೀನಾ?
ಹಾಂ.
ಕಾಣ್ತಾ ಇದೆ ಕರೆಕ್ಟಾಗಿ? ಕಪ್ಪಾಯ್ತೀಯಾ?
ಹಾಂ, ಕರೆಕ್ಟ್ ಇದೆ.
ಸ್ನೇಕ್ ಕಿರಣ್ ಅಂತೇಳಿ. ಈಗ ಮನೇಲಿ ಹಾವು ಬಂದಿದೆ ತುಂಗನಗರ, ಕರೆದಿದ್ರು. ನೋಡಿದ್ರೆ ಕೊಳಕುಮಂಡಲ ಹಾವು ಟೇಬಲ್ ಮೇಲೆ ಹತ್ತಿದೆ. ಹೆಂಗ್ ಒಳಗೆ ಬಂತು ಗೊತ್ತಿಲ್ಲ. ಏನೋ ಒಂದು ಪರಿಸ್ಥಿತಿ, ಹೊಸ ಮನೆ ಕಟ್ತಾ ಇದ್ರು, ತೊಂದರೆ ಆಗಿಲ್ದಂಗೆ ಅದಕ್ಕೂ ತೊಂದರೆ ಆಗಿಲ್ಲ, ಮನೆಯವ್ರಿಗೂ ತೊಂದರೆ ಆಗಿಲ್ಲ. ವಿಷಪೂರಿತ ಮಂಡಲದ ಹಾವು, ರಸಲ್ ವೈಪರು. ಇದು ಮೊಟ್ಟೆ ಇಡಲ್ಲ, ಡೈರೆಕ್ಟ್ ಮರಿ ಹಾಕುತ್ತೆ. ಎಲ್ಲ ಕಡೆ ಇದೇ ಕಾಣಿಸ್ಕೊಂತ ಇದ್ದಾವೆ ಈಗ ಹೆಚ್ಚಾಗಿ. ಬೆಳಗ್ಗೆಯಿಂದ ಎರಡನೇ ಸಿಕ್ಕಿದೆ. ಹಾಗಾಗಿ ಯಾರೇ ಆಗಲಿ ಇದು ಗೊತ್ತಿಲ್ಲದೆ ಹಿಡಿಯಕ್ಕೆ ಹೋಗ್ಬೇಡಿ ಹೆಬ್ಬಾವು ಮರಿ ಅಂತೇಳಿ. ನೋಡಿದ್ರೆ ತೊಂದರೆ ಆಗುತ್ತೆ. ನೀ ಹತ್ರ ಹೋಗ್ಬೇಡ.
ಭಾಳ ಉದ್ದ ಇದೆಯಲ್ಲ.
ತೆಗಿ ಇದು.
ಏನಿದ?
ಎರಡು ತೆಗಿ, ಟೇಬಲ್ ತೆಗಿ, ಟೇಬಲ್ ಹತ್ರ ಹಾಕು ಟೇಬಲ್.
ನೀನು ಕೋಳಿ ಸಾಕಿದ್ಯಲ್ವಾ, ಅದಕ್ಕೆ.
ಏನೋ ಒಟ್ಟು ಬಂದಿದೆ ಬಿಡಪ್ಪ. ಇಟ್ಕೊ, ದೂರ ಇರೋ, ಕೈ ಹತ್ರ ಮಾಡ್ಬೇಡ.
ಹ್ಞೂ.
ಹಿಂದೋಗು, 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 ಹಿಂದೋಗು. ಟೇಬಲ್ ಗೊತ್ತಿಲ್ಲ, ಟೇಬಲ್ ಹೋಗ್ಬೇಕಲ್ಲ ಇದು. ಇಲ್ಲಿರ್ಲಿ, ದೂರ ಇರೋ, ಹತ್ರ ಬರ್ಬೇಡ ಹಂಗೆ. ದೂರ ಹೋಗು, ದೂರ ಹೋಗು, ಹತ್ರ ಬರ್ಬೇಡ.
ದೂರ ಹೋಗು, ದೂರ ಹೋಗು ಅಂತ ಹೇಳ್ತಾ ಇದ್ದೀನಿ. ನೋಡಿ ದೇವ್ರೆ, ಮಾತು ಒಂದು.
ಹ್ಞೂ.